ಉಡುಪಿ ಸಮೀಪದ ಸಂತೆಕಟ್ಟೆ ಪರಿಸರದಲ್ಲಿ ಒಂದು ಪೊದೆಯಲ್ಲಿ ಜೋಪಡಿ ತರಹ ಮಾಡಿಕೊಂಡು ವಾಸಿಸುತ್ತಿದ್ದ ಇವನನ್ನು ಸ್ಥಳೀಯರ ಸಹಾಯದಿಂದ ಪತ್ತೆ ಹಚ್ಚಿದ ಸುನಿಲ್ ಜಾನ್ ಡಿಸೋಜ ನೇತೃತ್ವದ ನಮ್ಮ ತಂಡ ಸುರಕ್ಷಿತವಾಗಿ ನಮ್ಮ ವಾಹನದಲ್ಲಿ ಕೂರಿಸಿದೆವು.
ಇದೊಂದು ದೇವರು ಕೊಟ್ಟ ವರ ಅಂತ ಹೇಳಬೇಕಾಗ್ತದೆ ಒಂದ್ಸಲ. ಯಾಕಂದ್ರೆ ಇಂಥ ಕೆಲಸ ಮಾಡ್ಲಿಕ್ಕೆ ಸಿಗುದಿಲ್ಲ ಯಾರಿಗೂ. ಯಾಕಂದ್ರೆ ಕೆಲವರು ಮಾಡುವುದಿಲ್ಲ, ಈಗ ದುಡ್ಡಿದ್ದವ್ರು ಯಾರು ಮಾಡುವುದಿಲ್ಲ. ಇಂಥ ಒಂದು ವಿಶ್ವಾಸ ಮನೆ ಉಂಟಂತ ಹೇಳ್ತಾರೆ. ನಾನು ಪೇಪರ್ ನೋಡಿದೆ, ಕೆಲವು ಪೇಪರಲ್ಲಿ ಕಳಿಸಿಕೊಡೋದುಂಟು, ಇದೆಲ್ಲ ಉಂಟು. ಆವಾಗ ಹುಡುಕಿ ಇದನ್ನು ನೀವು ಅವರನ್ನು ಸರಿಯಾಗಿ ಮಾಡಿ ಅವರ ಮನೆಗೆ ಯಾವ ಒಂದು ಅಡ್ರೆಸ್ಸನ್ನು ತಲುಪಿಸ್ತೀರಾ, ಅದೊಂದು ಒಳ್ಳೆಯ ಕೆಲಸ. ಯಾಕಂದ್ರೆ ಅವರ ತಂದೆ ತಾಯಿಗೆ, ಆ ಹಿರಿಯರಿಗೆ ನಮ್ಮ ಒಂದು ಮನೆಯ ಬಗ್ಗೆ ಗೌರವ ಇರ್ತದೆ.
ಅನೇಕ ದಿನಗಳಿಂದ ಸ್ನಾನ ಮಾಡದೆ ದುರ್ವಾಸನೆ ಬೀರುತ್ತಿದ್ದ ಇವನನ್ನು ವಿಶ್ವಾಸದ ಮನೆಗೆ ಕರೆದುಕೊಂಡು ಬಂದು ಗಾಯ ಆಗಿ ಹುಣ್ಣಾಗಿದ್ದ ಕೈ ಬೆರಳುಗಳಿಗೆ ಔಷಧಿ ಹಾಕಿ ನಂತರ ಕೊಳಕಾದ ಬಟ್ಟೆ ತೆಗೆಸಿ ಅವನಿಗೆ ಸ್ನಾನ ಮಾಡಿಸಿ ಶುಚಿಗೊಳಿಸಿದೆವು. ಇವನ ಮೂಲ ಹೆಸರು ಬಿಸಂಬರ್. ಹೆಸರು ಗೊತ್ತಿಲ್ಲದ ಕಾರಣ ಇವನನ್ನು ದೇವ ಅಂತ ಕರೆಯುತ್ತಿದ್ದೆವು. ವಿಶ್ವಾಸದ ಮನೆಗೆ ಬಂದ ಕೆಲ ಸಮಯದಲ್ಲೇ ಚೇತರಿಸಿಕೊಂಡ ಬಿಸಂಬರ್ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ವತಃ ಮಾಡತೊಡಗಿದ. ಹಾಗೆಯೇ ತನ್ನ ಊರಿನ ಮತ್ತು ಮನೆಯ ವಿಳಾಸ ಹೇಳಿದಾಗ ನಮ್ಮ ತಂಡದ ಸದಸ್ಯರು ಆ ವಿಳಾಸಕ್ಕೆ ಪತ್ರ ಬರೆದರು. ಪತ್ರ ತಲುಪಿದ ತಕ್ಷಣ ಉತ್ತರ ಪ್ರದೇಶದ ಮೂಲದವರಾದ ಬಿಸಂಬರ್ನ ತಮ್ಮಂದಿರು ವಿಶ್ವಾಸದ ಮನೆಗೆ ತಮ್ಮ ಅಣ್ಣನ ಕಾಣಲು ಓಡೋಡಿ ಬಂದರು. ಸುಮಾರು 4 ವರ್ಷಗಳಿಂದ ಕಾಣದ ತಮ್ಮ ಅಣ್ಣನ ಕಂಡು ಗದ್ಗದಿತರಾದರು. ಅಣ್ಣನಾದ ಬಿಸಂಬರ್ನಿಗೂ ತನ್ನ ತಮ್ಮಂದಿರನ್ನು ಕಂಡು ಮನದಲ್ಲಿ ಸಂತಸ ಮೂಡಿದ್ದು ಅವನ ಮುಖದಲ್ಲೇ ಎದ್ದು ಕಾಣುತ್ತಿತ್ತು. ತನ್ನ ಸ್ವಂತ ಊರಿಗೆ ಮತ್ತು ತನ್ನ ಕುಟುಂಬ ಸೇರುವ ತವಕ ಬಿಸಂಬರ್ನಲ್ಲಿತ್ತು.
गाँव।
हमको छोड़ के तू जाता है?
क्या बोले चच्चू, अरे मैं आपको चीन रहा चच्चू, आपको मैं नहीं चीनेगा।
घर जाने के लिए तुमको कैसा लगता है?
घर जाने के लिए अच्छा लगता है।
अच्छा लगता है। घर जाके क्या करेगा?
खेती बाड़ी वाला काम है, काम करेगा।
खेती है तुम लोगों को?
हाँ।
ಹೆಂಡತಿ ಮತ್ತು ಒಂದು ಮಗು ಕೂಡ ಇರೋ ವಿಷಯ ಅವನ ತಮ್ಮಂದಿರಿಂದನೇ ನಮಗೆ ತಿಳಿದಿತ್ತು. ತಂದೆ ಮತ್ತು ಗಂಡನಿಂದ ದೂರಾಗಿದ್ದ ಆ ಎರಡು ಜೀವಗಳಿಗೆ ಮುಂದೆಂದೂ ಸಂತೋಷ ಸಿಗಲಿ, ಎಲ್ಲರೂ ಒಂದಾಗಿ ಬಾಳಲಿ ಎಂಬುದೇ ನಮ್ಮೆಲ್ಲರ ಆಶಯ. ನಮ್ಮಲ್ಲಿರುವ ಮತ್ತೆಲ್ಲ ನಿರ್ಗತಿಕರಿಗೆ ಅವರ ಕುಟುಂಬದವರು ಸಿಗಲಿ ಎಂಬ ಆಸೆ ನಮ್ಮದು ಮತ್ತು ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರವು ಅತ್ಯಗತ್ಯ. 2000ನೇ ಇಸವಿಯಲ್ಲಿ ಉಡುಪಿ ಜಿಲ್ಲೆಯ ಶಂಕರ್ಪುರ ಯೇಸುಪುರ ಇಲ್ಲಿ ಪಾಸ್ಟರ್ ಸುನಿಲ್ ಜಾನ್ ಡಿಸೋಜ ಮತ್ತು ಇವರ ತಂಡದಿಂದ ಪ್ರಾರಂಭಗೊಂಡ ವಿಶ್ವಾಸದ ಮನೆ ಮಾನಸಿಕ ಅಸ್ವಸ್ಥರ ಪುನರ್ವಸತಿ ಕೇಂದ್ರ ಇಂದು ದಿಕ್ಕು ದಿಸೆಯಿಲ್ಲದೆ ಅಲೆದಾಡುವ ಅನೇಕ ನಿರ್ಗತಿಕರಿಗೆ ವರದಾನವಾಗಿ ಪರಿಣಮಿಸಿದೆ. ಎಲ್ಲಿಂದಲೋ ಬಂದ ಮಾನಸಿಕ ಸೀಮಿತ ಕಳೆದುಕೊಂಡ ಯುವಕ ಯುವತಿಯರನ್ನು ರಸ್ತೆಯಿಂದ ಕರೆದುಕೊಂಡು ಬಂದು ಅವರನ್ನು ಶಾರೀರಿಕವಾಗಿ ಶುಚಿಗೊಳಿಸಿ, ಶುಭ್ರ ಬಟ್ಟೆ ತೊಡಿಸಿ, ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆ ಕೊಟ್ಟು ಅವರಿಗೆ ಹೊಟ್ಟೆ ತುಂಬ ಆಹಾರ ಒದಗಿಸಿ ಅವರನ್ನು ಉತ್ತಮರನ್ನಾಗಿಸುವ ಕಾರ್ಯ ಇಲ್ಲಿ ಅಂದಿನಿಂದ ನಡೆಯುತ್ತಾ ಬಂದಿದೆ. ಇಲ್ಲಿ ಬಂದ ಕೆಲ ದಿನಗಳಲ್ಲಿಯೇ ಅವರು ಗುಣಮುಖರಾಗಿ ನಂತರ ಅವರಿಗೆ ವಿವಿಧ ಕರಕುಶಲ ತರಬೇತಿ ನೀಡಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರನ್ನಾಗಿಸುತ್ತಿದ್ದೇವೆ. ಇಲ್ಲಿದ್ದು ಕೆಲ ಸಮಯದಲ್ಲಿ ಸಂಪೂರ್ಣ ಚೇತರಿಸಿಕೊಂಡ ನಂತರ ಅವರನ್ನು ಅವರ ವಿಳಾಸಕ್ಕೆ ಸ್ವತಃ ಸಂಸ್ಥೆಯ ವಾಹನದ ಮೂಲಕ ಅವರ ಮನೆಗೆ ತಲುಪಿಸುವ ಕೆಲಸನೂ ಮಾಡುತ್ತಾ ಬಂದಿರುತ್ತೇವೆ. ಈವರೆಗೆ ಸುಮಾರು 860ಕ್ಕೂ ಅಧಿಕ ಮಾನಸಿಕ ಅಸ್ವಸ್ಥರನ್ನು ಸ್ವಸ್ಥ ಮಾಡಿದ ಹೆಗ್ಗಳಿಕೆ ಈ ಸಂಸ್ಥೆಯದು. ದಾನಿಗಳಾದ ನೀವು ನಮ್ಮ ಈ ಕೆಲಸಕ್ಕೆ ಕೈ ಜೋಡಿಸಿ ನಿಮ್ಮಿಂದಾಗುವಷ್ಟು ಸಹಾಯ ನಮಗೆ ನೀಡಿದರೆ ಇನ್ನಷ್ಟು ಜನರಿಗೆ ಸಹಾಯ ಮಾಡುವ ಶಕ್ತಿ ನಮಗೂ ಬರುತ್ತದೆ. ದಾನಿಗಳಾದ ನೀವು ನಮ್ಮ ಈ ಕೆಲಸಕ್ಕೆ ಕೈ ಜೋಡಿಸಿ ನಿಮ್ಮಿಂದಾಗುವಷ್ಟು ಸಹಾಯ ನಮಗೆ ನೀಡಿದರೆ ಇನ್ನಷ್ಟು ಜನರಿಗೆ ಸಹಾಯ ಮಾಡುವ ಶಕ್ತಿ ನಮಗೂ ಬರುತ್ತದೆ.